ಈ ಥರ ಯಾವುದೇ ಥರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ಥರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈ ಥರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನು ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆ್ಯಕ್ಷನ್ನ ತಗೊಳ್ತಕ್ಕಂಥದ್ದನ್ನು ನಾನು ಇಮಿಡಿಯೇಟಾಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕೆಂದ್ರೆ this is not allowed. ಯಾಕೆಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದು ಸತಿ ನಾವು ಈ ವಿಚಾರಗಳು ಬಂದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡಬೇಕೆ ಹೊರತು ಅದರಿಂದ ಅಲ್ಲ, ಯಾವುದೇ ಇರಲಿ, ಇಂಜಿನಿಯರಿಂಗ್ ಆಗಲಿ, ಯಾವುದೇ ಪರೀಕ್ಷೆ ಆಗಲಿ, ನನ್ನ ಇಲಾಖೆ ಆಗಲಿ, ನಮ್ಮ ಸರ್ಕಾರದಲ್ಲಿ ಹಿಂಗಾಗುತ್ತೆ ಅಂದಾಗ ಅದನ್ನು ಕಠಿಣವಾಗಿ ನಾವು ಎಷ್ಟೊಂದು ಸತಿ ನಾನು ಈ ಥರ ತೀಕ್ಷ್ಣವಾಗಿ ಆ್ಯಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಇಂಜಿನಿಯರಿಂಗ್ ಯಾವುದೇ ಪರೀಕ್ಷೆ ಏನಾಗಿದೆ ಅವರು.
ಇವತ್ತು ಕೂಡ ನಾನು ನೀವು ಏನು ಮಾಹಿತಿಯನ್ನು ಕೊಟ್ಟಿದ್ದೀರಿ ಮತ್ತು ಕೆಲವು ವಿಚಾರಗಳನ್ನು ತೋರಿಸಿದ್ರೆ ಅದನ್ನು ಕಠಿಣವಾಗಿ ಮತ್ತು ಅದು ಏನು, ಅದು ಯಾಕೆ ಇದು ಯಾಕೆ ಶುರುವಾಯಿತು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಯಾರು ಅವ್ರು ಮಾಡಿರೋರು ಅದನ್ನು ತಗೊಳ್ಬೇಕಾಗತ್ತೆ. ಅದನ್ನು ತೀಕ್ಷ್ಣವಾಗಿ ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ಇಮಿಡಿಯೇಟಾಗಿ ನಾವು ಮಾಡ್ತಕ್ಕಂಥನ
ಈಗ ವಿದ್ಯಾರ್ಥಿಗೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಮಿಸ್ ಆಗಿದೆ. ಈಗ ಅವನು
ಅಲ್ಲ, ಈಗ ಆಗಿರೋದ್ರಿಂದ ಅದನ್ನು ಹೆಂಗೆ ಏನು ಮಾಡ್ಬೇಕಂತನೂ ಕೂಡ ಅದನ್ನು ಹೈಯರ್, ಯಾಕೆಂದ್ರೆ ನನ್ನ ಡಿಪಾರ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ
ಸಾಧ್ಯತೆಗಳು ಕಡಿಮೆ ಅಂತ, ಯಾಕೆಂದ್ರೆ ಮತ್ತೆ ಮರು ಪರೀಕ್ಷೆ ಒಬ್ಬನಿಗೋಸ್ಕರ.
ಅಲ್ಲ, ಅದನ್ನ ಅಲ್ಲ ನಂಗೆ ಗೊತ್ತಿಲ್ಲ, ಅದನ್ನು ಒಬ್ರಿಗೋಸ್ಕರ ಅಂತ ಹೇಳಿದಾಗ ಅರೆ ಒಬ್ರಿಗೆ ತಪ್ಪಾದ್ರೇನು ಸರ್ಕಾರ ಒಂದು ಆದೇಶನ ಮಾಡಬೇಕಾಗತ್ತೆ. ಈ ರೀಸನ್ನಲ್ಲಿ ಮಕ್ಕಳ ತಪ್ಪಿಲ್ಲ ಅಂತ ಹೇಳಿದರೆ then we have to work out something and then give. ಒಂದು ಮಕ್ಕಳಿಗೂ ಅನ್ಯಾಯ ಆದರೆ ಅದು ತಪ್ಪೇ. ಸೊ ಅದನ್ನು ನಾನು ಸುಧಾಕರ್ ಅವ್ರಿಗೂ ಕೂಡ ನಾನು ಪರ್ಸನಲಾಗಿ ನಾನು ಮಾತಾಡ್ತೀನಿ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಅದು ಯಾವ ರೀತಿ ಅವ್ರಿಗೆ ಸಹಕಾರ ಆಗಬೇಕು ನಮ್ಮ ಈಗ ನಮ್ಮ ಕಾನೂನು ಇರೋದು 6 ವರ್ಷ, ನಾನೇ ಕುತ್ಕೊಂಡೆಲ್ಲ ಮಾಡಿ ಇವಾಗ ಸದ್ಯಕ್ಕೆ ಟೆಂಪ್ರವರಿಗೆ ಅಂತೇಳಿ ಮಾಡಬೇಕಾಗತ್ತೆ. ಕೆಲವು ಕಾನೂನನ್ನು ಅಡ್ಜಸ್ಟ್ ಮಾಡಬೇಕು, ಯಾಕೆಂದ್ರೆ ಹಿಂದ್ಗೆ ತಪ್ಪುಗಳಾಗಿರ್ತಾವೆ. ಅದಕ್ಕೋಸ್ಕರ ಕೆಲವು ಬದಲಾವಣೆನ ಮಾಡೋದ್ರಲ್ಲಿ in the interest of childrens ಅದು ಬಹಳ ಮುಖ್ಯ ಆಗ್ತದೆ. ಅದು ನಮ್ಮ ಸರ್ಕಾರದ ಕರ್ತವ್ಯ ಆಗುತ್ತೆ. ಅದು ಇದರಲ್ಲಿ ಎರಡು ಭಾಗ, ಒಂದು ಮಕ್ಕಳದ್ದು ಪ್ರಶ್ನೆ ಕೇಳಿದರೆ ಅದೊಂದು ಅವ್ರಿಗೆ ಯಾವ ರೀತಿ ಸಹಕಾರ ಮಾಡೋಕ್ಕಾಗತ್ತೆ. ಎರಡನೇದು ಏನು ಅಂತ ಹೇಳಿದರೆ ಇಂಥ ಘಟನೆಗಳನ್ನು ಖಂಡನೆ ಮಾಡಿ ಅದನ್ನು ಶಿಕ್ಷೆಗಳು ಒಳಪಡಿಸ್ಬೇಕು. ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ.
ಈ ರಿಲ್ಯಾಕ್ಸೇಷನ್ ಕೊಟ್ಟರಲ್ಲ ಸರ್,
ಸರ್, ಈ ಪ್ರಕರಣದಲ್ಲಿ ಅಧಿಕಾರಿಗಳು ವ್ಯಾಪ್ತಿ ಮೀರಿ ವರ್ತಿಸಿದ್ರ ಅಂತ ಸರ್?
ಅಲ್ಲ, ಅದನ್ನು ಹೇಳಿದ್ನಲ್ಲ, ವ್ಯಾಪ್ತಿ ಮೀರಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ಕಠಿಣವಾಗಿ ಏನು ಶಿಕ್ಷೆ ಆಗಬೇಕು ಅದು ಮಾಡಲೇಬೇಕು.
ಆ ತರ ಆದೇಶ ಇಲ್ಲದೆ ಇದ್ರು ಕೂಡ ಈ ತರ ಅನಗತ್ಯವಾಗಿ.
ನಾನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಎಲ್ಲದಕ್ಕೂ ನಮ್ಮ ದೇಶದೊಳಗೆ ಕಾನೂನಿದೆ, ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಕಾನೂನು ಗೆಲ್ಬೇಕು. ನಾ ಪದೇ ಪದೇ ಹೇಳ್ತಾ ಇರ್ತೇನೆ, ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಏನು ಕ್ರಮ ತಗೊಳ್ಬೇಕೋ 100ಕ್ಕೆ 100 ತಗೊಂಡೇ ತಗೊಳ್ತಾರೆ.
ಈ 1ನೇ ತಾರೀಕು ರಿಲ್ಯಾಕ್ಸೇಷನ್ಗೆ ಖಾಸಗಿ ಶಾಲೆಗಳ ಒಕ್ಕೂಟ ವಿರೋಧ ಮಾಡ್ತಾ ಇದೆ ಸರ್.
ಹಾಂ ಹಾಂ
ಈಗಾಗಲೇ ಸಾಕಷ್ಟು ಅಡ್ಮಿಷನ್ ಆಗ್ಬಿಟ್ಟಿದೆ.
ಹಾಂ
ನಾವು ಆಗೋದಿಲ್ಲ ಅಂತ ಅವ್ರನ್ನೇ ಹಿಂದಿನ ಕ್ಲಾಸಲ್ಲಿ ಕೂರಿಸಿದೀವಿ.
ನಾನು ಹೇಳ್ತೀನಿ ಕೇಳಿ, ಎಲ್ಲರಿಗೂ ಉತ್ತರ ಕೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಎಜುಕೇಷನ್ ಮಿನಿಸ್ಟ್ರು ಏನು ಸಮಸ್ಯೆ ಇತ್ತು ಅದಕ್ಕೆ ನಮ್ಮ ಸ್ಟೇಟ್ ಎಜುಕೇಷನ್ ಪಾಲಿಸಿ ಏನಿದೆ, because ನಾವು we come under certain things, ನಾವೇ ಮ್ಯಾನಿಫೆಸ್ಟೋಲ್ಲಿ. ಸೊ ನಾನೇನೇ ತೀರ್ಮಾನ ಮಾಡ್ಬೇಕಾದ್ರೆ ಅವ್ರ ಕನ್ಸೆಂಟ್ ತೊಗೊಂಡು ಒಂದು ಕಾನೂನು ಬದಲಾವಣೆ ಆಗ್ಬೇಕಾದ್ರೆ ಕೆಲವರಿಗೆ ತೊಂದರೆ ಆಗುತ್ತೆ, ಕೆಲವ್ರಿಗೆ ಅನುಕೂಲ ಆಗುತ್ತೆ. ಇದೆಲ್ಲ ಮಾಡಿದಾಗ ಅದನ್ನ ವಯಾ ಮೀಡಿಯಾ ಮಾಡಬೇಕು. ಟೋಟಲಿ ಯಾರಿಗೂ ಜಾಸ್ತಿ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನೀವು ಮಾಡಬೇಕು. ಅದು ನನ್ನ ಡ್ಯೂಟಿ ಆಗ್ತದೆ. ಅದನ್ನು ನಾನು ಮಾಡಿದ್ದೀನಿ. ಬೇರೆಯವ್ರು ಏನು ಹೇಳ್ತಾರೆ ಅಂತೇಳಿ ಉತ್ತರ ಕೊಡೋದಕ್ಕಾಗೋದಿಲ್ಲ.
ಸಚಿವ ಸಂಪುಟ ಸಭೆಯಲ್ಲಿ ಏನ್ ಚರ್ಚೆ ಐತೆ?
ಏನು ಅಲ್ಲಿದ್ದು ಮಾತ್ರ ಇದೆ, ಅದನ್ನು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ನನಗೆ ಅಭ್ಯಾಸನೂ ಇಲ್ಲ. ಯಾಕೆಂದರೆ ಅದು ನ್ಯಾಯಬದ್ಧವಾಗಿರ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಆಗುತ್ತೆ ಅಂಥೇಳಿ ವಿಶ್ವಾಸ ಇಟ್ಕೊಳ್ಳಿ.
ಲಿಖಿತ ರೂಪದ ಅಭಿಪ್ರಾಯ ಕೂಡ ಕೇಳಿದ್ದಾರೆ ಸರ್.
ನಾನು ಜಾಸ್ತಿ ಏನು ಇದ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರು ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ನಮಗೇನು ಫ್ರೀಡಮ್ ಕೊಟ್ಟಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ, ಅದನ್ನು ನಾವು ಯಾವುದೇ ಸಂದರ್ಭ ಅಲ್ಲ
ಕುಮಾರಸ್ವಾಮಿ ಅವರೊಂದು ಗಂಭೀರ ಆರೋಪ ಮಾಡಿದ್ದಾರೆ, 2A ನಲ್ಲಿ ಇರುವಂತವ್ರನ್ನ CET ನಲ್ಲಿ ಯಾರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನೋಡಿ, ಸರ್ಕಾರ ಕುಮಾರಸ್ವಾಮಿ ಅವ್ರದ್ದಲ್ಲ, ಸರ್ಕಾರ ನಮ್ಮದು. ಸರ್ಕಾರ ಜನರಿಂದ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು. ಎಲ್ಲದನ್ನೂ ಹೇಳ್ಕೊಂಡು ಕೂತ್ಕೊಂಡ್ರೆ ನಾನೇ ಹೇಳ್ಬೋದು, ಅವರೇ ಮುಖ್ಯಮಂತ್ರಿಗಳಿದ್ರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ರು, ಅವ್ರ ಆಫೀಸರ್ಸ್ ಸೈನು ಮಾಡಿದ್ದಾರೆ, ಕೆಲವರು ಸೈನು ಮಾಡಿಲ್ಲ. ಈ ಥರದ್ದೆಲ್ಲ ನಾನು ಚರ್ಚೆಗೆ ಹೋದರೆ ನನಗೆ ಮಾಡೋಕ್ಕೆ ಕೆಲಸ ಇದ್ದಾವೆ. ಈಗ ಏನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಚಿಂತನೆಯನ್ನು ಮಾನ್ಯ ಸಿದ್ದರಾಮಯ್ಯವರು ಶುರು ಮಾಡಿದ್ರು, ಅದು ಆಗಬೇಕು ಅನ್ನೋದು ನನ್ನ ಆಸೆ. ಪ್ಲಸ್ ಅದು ನ್ಯಾಯಬದ್ಧವಾಗಿ ಆಗಬೇಕು, ಬೇರೆಯವರಿಗೆ ತೊಂದರೆ ಆಗಬಾರ್ದು, ಎಲ್ಲರಿಗೂ ಸಮಾನತೆ ಕೊಡ್ತಕ್ಕಂಥ ವ್ಯವಸ್ಥೆ ಅನುಕೂಲ ಇದೆ, ಯಾರು ಏನು ಗಾಬರಿ ಆಗೋದು ಬೇಡ. ಆಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ನಮ್ಮ ಸಮೂಹದ ನಂಬರ್ಸ್ನ ನಾವು ನಾವು ಅಂದ್ಕೊಂಡ್ಬಿಟ್ಟಿದ್ವಿ, ಅದು ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಮಾಡಿರೋದ್ರಿಂದ ನಾನು ಮಾಧ್ಯಮದವ್ರಿಗೆ ನಾನು ಮನವಿ ಮಾಡೋದೇನು ಅಂದರೆ, ಇದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಕನ್ಸರ್ನ್ ಆಫೀಸರ್ ಶಿವರಾಜ್ ತಂಗಡಗಿಯವರು ಇಲ್ಲಾಂದ್ರೆ ಆಫೀಸರ್ಸ್ ಹತ್ರ ನೀವು ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೇದು. ನಾವು ಎಷ್ಟಿದೆ ನಂಬರ್ ಅನ್ನೋದ್ರ ಬದಲು ಅದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನೀವು ಚರ್ಚೆ ಮಾಡಿದರೆ ಮೋಸ್ಟ್ಲಿ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಮಾಹಿತಿನೂ ಕೂಡ ಹೋಗ್ತದೆ. ಬರೀ ಸರ್ಕಾರ ಭಾಷಣ ಮಾಡಿ ನಾವು ಮಾಹಿತಿ ಕೊಟ್ಟರೆ ನಿಮ್ಮ ಮೂಲಕನೇ ಜನರಿಗೆ ಹೋಗ್ಬೇಕಲ್ಲ. ಅದಕ್ಕೆ ನಾನು ತಮಗೆ ಮನವಿ ಮಾಡೋದೇನು ಅಂದರೆ, ಎಲ್ಲರಿಗೂ ಇದು ಸರಿ ಆಗಬೇಕಂದ್ರೆ ಸುಮ್ಮನೆ ಅವ್ರು ಹೇಳಿದ್ರು, ನಾನು ಹೇಳಿದೆ, ಇನ್ನೊಬ್ರು ಹೇಳಿದ್ರು, ನಮ್ಮ ಮಿನಿಸ್ಟ್ರೇಸೆ ನಮ್ಮ ಕೊಲೀಗ್ಸೇ ಏನೋ ಹೇಳಿದ್ರು, ಅದ್ರ ಬದಲು ಇದನ್ನು ಯಾವ ರೀತಿ ಮಾಡಿದ್ದಾರೆ, ಇದು ನ್ಯಾಯಬದ್ಧವಾಗಿದೆಯಾ, ಸರಿ ಇದೆಯಾ, ಅದ್ರ ಬಗ್ಗೆ ಚರ್ಚೆ ಮಾಡಿದರೆ ಒಳ್ಳೆಯದು. ನಮಗೂ ಕೂಡ ಸಾರ್ವಜನಿಕರ ಏನು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅದ್ರ ಮೇಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಬೇಕೇ ಹೊರತು, ನಾವು ಗವರ್ಮೆಂಟಲ್ಲಿದ್ದಾಗ ಸಮಾಜದಿಂದ ಇಲ್ಲ ಸಮೂಹದಿಂದ ಆದ್ರೂ ಕೂಡ ಒಳಗಡೆ ಹೋದಾಗ ಕ್ಯಾಬಿನೆಟ್ಟಿಗೆ ಒಂದೇ ಸರ್ಕಾರ, ಅದು ಅಲ್ಲಿ ಡಬಲ್ ಬರೋದಿಲ್ಲ. ಚಿಂತನೆಗಳು ವಿಭಿನ್ನವಾಗಿರ್ಬೋದು, ಹೊರಗಡೆ ಬರಬೇಕಾದ್ರೆ ಉತ್ತರ ಒಂದೇ ಥರ ಇರಬೇಕು ಅನ್ನೋದು ನನ್ನ ಆಸೆ. ಇದನ್ನು ತುಂಬ ಕನ್ಫ್ಯೂಷನ್ ಮಾಡೋದ್ ಬದಲು ನ್ಯಾಯಬದ್ಧವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿ ಆಗಿದೆ ಅಂದರೆ ಇದನ್ನು ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅದಕ್ಕೆ ಸಾರ್ವಜನಿಕರು ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಮೂಲಕ ತಗೊಂಡ್ರೆ ಚೆನ್ನಾಗಿರ್ತದೆ. ಅದನ್ನು ಕೂಡ ಆ ಮಾಹಿತಿಯನ್ನು ವೆಬ್ಸೈಟಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಕ್ತಾರೆ. ನಿನ್ನೆ ಅದು ಚರ್ಚೆ ಆಯಿತು. ಆ ಮಾಹಿತಿಯ ಕೊರತೆ ಮೇಲೆ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ದಾರೆ ಅಂತಲೂ ಚರ್ಚೆ ಬಂತು. ಈ ಹೇಳಿಕೆಗಳನ್ನು ಸ್ವಾಭಾವಿಕವಾಗಿ ನಿಮ್ಮ ಮೂಲಕ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನಾವಿರಬೇಕು ಅಂತ ಹೇಳಲ್ಲ, ಅದು ಸರಿ ಇದೆಯಾ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಈ ಥರ ಯಾವುದೇ ಥರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ಥರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನ್ಗೆ ಗೊತ್ತಿರೋ ಪ್ರಕಾರ. ಈ ಥರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನು ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆ್ಯಕ್ಷನ್ನ ತಗೊಳ್ತಕ್ಕಂಥದ್ದನ್ನು ನಾನು ಇಮಿಡಿಯೇಟಾಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕೆಂದ್ರೆ this is not allowed. ಯಾಕೆಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದು ಸತಿ ನಾವು ಈ ವಿಚಾರಗಳು ಬಂದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡಬೇಕೆ ಹೊರತು ಅದರಿಂದ ಅಲ್ಲ, ಯಾವುದೇ ಇರಲಿ, ಇಂಜಿನಿಯರಿಂಗ್ ಆಗಲಿ,
ಇಂಜಿನಿಯರಿಂಗ್ ಯಾವುದೇ ಪರೀಕ್ಷೆ
ಏನಾಗಿದೆ, ಅವರು
ಯಾವುದೇ ಪರೀಕ್ಷೆ ಆಗಲಿ, ನನ್ನ ಇಲಾಖೆ ಆಗಲಿ, ನಮ್ಮ ಸರ್ಕಾರದಲ್ಲಿ ಹಿಂಗಾಗುತ್ತೆ ಅಂದಾಗ ಅದನ್ನು ಕಠಿಣವಾಗಿ ನಾವು ಎಷ್ಟೊಂದು ಸತಿ ನಾನು ಈ ಥರ ತೀಕ್ಷ್ಣವಾಗಿ ಆ್ಯಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಕೂಡ ನಾನು ನೀವು ಏನು ಮಾಹಿತಿಯನ್ನು ಕೊಟ್ಟಿದ್ದೀರಿ ಮತ್ತು ಕೆಲವು ವಿಚಾರಗಳನ್ನು ತೋರಿಸಿದ್ರೆ ಅದನ್ನು ಕಠಿಣವಾಗಿ ಮತ್ತು ಅದು ಏನು, ಅದು ಯಾಕೆ ಇದು ಯಾಕೆ ಶುರುವಾಯಿತು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಯಾರು ಅವ್ರು ಮಾಡಿರೋರು ಅದನ್ನು ತಗೊಳ್ಬೇಕಾಗತ್ತೆ. ಅದನ್ನು ತೀಕ್ಷ್ಣವಾಗಿ ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ಇಮಿಡಿಯೇಟಾಗಿ ನಾವು ಮಾಡ್ತಕ್ಕಂಥನ
ಈಗ ವಿದ್ಯಾರ್ಥಿಗೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಮಿಸ್ ಆಗಿದೆ. ಈಗ ಅವನು
ಅಲ್ಲ, ಈಗ ಆಗಿರೋದ್ರಿಂದ ಅದನ್ನು ಹೆಂಗೆ ಏನು ಮಾಡ್ಬೇಕಂತನೂ ಕೂಡ ಅದನ್ನು ಹೈಯರ್, ಯಾಕೆಂದ್ರೆ ನನ್ನ ಡಿಪಾರ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ
ಸಾಧ್ಯತೆಗಳು ಕಡಿಮೆ ಅಂತ, ಯಾಕೆಂದ್ರೆ ಮತ್ತೆ ಮರು ಪರೀಕ್ಷೆ ಆಗುತ್ತೆ ಅವನಿಗೋಸ್ಕರ.
ಅಲ್ಲ, ಅದನ್ನ ಅಲ್ಲ ನಂಗೆ ಗೊತ್ತಿಲ್ಲ. ಅದನ್ನ ಒಬ್ರಿಗೋಸ್ಕರ ಅಂತ ಹೇಳಿದಾಗ ಅರೆ ಒಬ್ರಿಗೆ ತಪ್ಪಾದ್ರೇನು ಸರ್ಕಾರ ಒಂದು ಆದೇಶನ ಮಾಡಬೇಕಾಗತ್ತೆ. ಈ ರೀಸನ್ನಲ್ಲಿ ಮಕ್ಕಳ ತಪ್ಪಿಲ್ಲ ಅಂತ ಹೇಳಿದರೆ then we have to work out something and then give. ಒಂದು ಮಕ್ಕಳಿಗೂ ಅನ್ಯಾಯ ಆದರೆ ಅದು ತಪ್ಪೇ. ಸೊ ಅದನ್ನು ನಾನು ಸುಧಾಕರ್ ಅವ್ರಿಗೂ ಕೂಡ ನಾನು ಪರ್ಸನಲಾಗಿ ನಾನು ಮಾತಾಡ್ತೀನಿ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಅದು ಯಾವ ರೀತಿ ಅವ್ರಿಗೆ ಸಹಕಾರ ಆಗಬೇಕು ನಮ್ಮ. ಈಗ ನಮ್ಮ ಕಾನೂನು ಇರೋದು 6 ವರ್ಷ, ನಾನೇ ಕುತ್ಕೊಂಡೆಲ್ಲ ಮಾಡಿ ಇವಾಗ ಸದ್ಯಕ್ಕೆ ಟೆಂಪ್ರವರಿಗೆ ಅಂತ ಹೇಳಿ ಮಾಡಬೇಕಾಗತ್ತೆ. ಕೆಲವು ಕಾನೂನನ್ನು ಅಡ್ಜಸ್ಟ್ ಮಾಡಬೇಕು, ಯಾಕೆಂದ್ರೆ ಹಿಂದ್ಗೆ ತಪ್ಪುಗಳಾಗಿರ್ತಾವೆ. ಅದಕ್ಕೋಸ್ಕರ ಕೆಲವು ಬದಲಾವಣೆನ ಮಾಡೋದ್ರಲ್ಲಿ in the interest of childrens ಅದು ಬಹಳ ಮುಖ್ಯ ಆಗ್ತದೆ. ಅದು ನಮ್ಮ ಸರ್ಕಾರದ ಕರ್ತವ್ಯ ಆಗುತ್ತೆ. ಅದು ಇದರಲ್ಲಿ ಎರಡು ಭಾಗ, ಒಂದು ಮಕ್ಕಳದ್ದು ಪ್ರಶ್ನೆ ಕೇಳಿದರೆ ಅದೊಂದು ಅವ್ರಿಗೆ ಯಾವ ರೀತಿ ಸಹಕಾರ ಮಾಡೋಕ್ಕಾಗತ್ತೆ. ಎರಡನೇದು ಏನು ಅಂತ ಹೇಳಿದರೆ ಇಂಥ ಘಟನೆಗಳನ್ನು ಖಂಡನೆ ಮಾಡಿ ಅದನ್ನು ಶಿಕ್ಷೆಗಳು ಒಳಪಡಿಸ್ಬೇಕು. ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ.
ಈ ರಿಲ್ಯಾಕ್ಸೇಷನ್ ಕೊಡ್ತಾರ ಸರ್.
ಸರ್, ಈ ಪ್ರಕರಣದಲ್ಲಿ ಅಧಿಕಾರಿಗಳು ವ್ಯಾಪ್ತಿ ಮೀರಿ ವರ್ತಿಸಿದ್ರ ಅಂತ ಸರ್?
ಅಲ್ಲ, ಅದನ್ನು ಹೇಳಿದ್ನಲ್ಲ, ವ್ಯಾಪ್ತಿ ಮೀರಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ಕಠಿಣವಾಗಿ ಏನು ಶಿಕ್ಷೆ ಆಗಬೇಕು ಅದು ಮಾಡಲೇಬೇಕು.
ಆ ಥರ ಆದೇಶ ಇಲ್ಲದೆ ಇದ್ರು ಕೂಡ ಈ ತರ ಅನಗತ್ಯವಾಗಿ.
ನಾನಂತೂ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಎಲ್ಲದಕ್ಕೂ ನಮ್ಮ ದೇಶದೊಳಗೆ ಕಾನೂನಿದೆ, ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಕಾನೂನು ಗೆಲ್ಬೇಕು. ನಾ ಪದೇ ಪದೇ ಹೇಳ್ತಾ ಇರ್ತೇನೆ, ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಏನು ಕ್ರಮ ತಗೊಳ್ಬೇಕೋ 100ಕ್ಕೆ 100 ತಗೊಂಡೇ ತಗೊಳ್ತಾರೆ.
ಈಗ 1ನೇ ತಾರೀಕು ರಿಲ್ಯಾಕ್ಸೇಷನ್ಗೆ ಖಾಸಗಿ ಶಾಲೆಗಳ ಒಕ್ಕೂಟ ವಿರೋಧ ಮಾಡ್ತಾ ಇದೆ ಸರ್.
ಹಾಂ ಹಾಂ
ಈಗಾಗಲೇ ಸಾಕಷ್ಟು ಅಡ್ಮಿಷನ್ ಆಗ್ಬಿಟ್ಟಿದೆ, ನಾವು ಆಗೋದಿಲ್ಲ ಅಂತ ಅವ್ರನ್ನೇ ಹಿಂದಿನ ಕ್ಲಾಸಲ್ಲಿ ಕೂರಿಸಿದೀವಿ.
ಹಾಂ ನಾನು ಹೇಳ್ತೀನಿ ಕೇಳಿ, ಎಲ್ಲರಿಗೂ ಉತ್ತರ ಕೊಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಎಜುಕೇಷನ್ ಮಿನಿಸ್ಟ್ರು ಏನು ಸಮಸ್ಯೆ ಇತ್ತು ಅದಕ್ಕೆ ನಮ್ಮ ಸ್ಟೇಟ್ ಎಜುಕೇಷನ್ ಪಾಲಿಸಿ ಏನಿದೆ, because ನಾವು we come under certain things, ನಾವೇ ಮ್ಯಾನಿಫೆಸ್ಟೋಲ್ಲಿ. ಸೊ ನಾನೇನೇ ತೀರ್ಮಾನ ಮಾಡ್ಬೇಕಾದ್ರೆ ಅವ್ರ ಕನ್ಸರ್ನ್ ತೊಗೊಂಡು ಒಂದು ಕಾನೂನು ಬದಲಾವಣೆ ಆಗ್ಬೇಕಾದ್ರೆ ಕೆಲವರಿಗೆ ತೊಂದರೆ ಆಗುತ್ತೆ, ಕೆಲವ್ರಿಗೆ ಅನುಕೂಲ ಆಗುತ್ತೆ. ಇದೆಲ್ಲ ಮಾಡಿದಾಗ ಅದನ್ನ ವಯಾ ಮೀಡಿಯಾ ಮಾಡಬೇಕು. ಟೋಟಲಿ ಯಾರಿಗೂ ಜಾಸ್ತಿ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನೀವು ಮಾಡಬೇಕು. ಅದು ನನ್ನ ಡ್ಯೂಟಿ ಆಗ್ತದೆ. ಅದನ್ನು ನಾನು ಮಾಡಿದ್ದೀನಿ. ಬೇರೆಯವ್ರು ಏನು ಹೇಳ್ತಾರೆ ಅಂತೇಳಿ ಉತ್ತರ ಕೊಡೋದಕ್ಕಾಗೋದಿಲ್ಲ.
ಸಚಿವ ಸಂಪುಟ ಸಭೆಯಲ್ಲಿ ಸರ್ ಏನ್ ಚರ್ಚೆ ಐತೆ?
ಏನು ಅಲ್ಲಿದ್ದು ಮಾತ್ರ ಇದೆ, ಅದನ್ನು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ನನಗೆ ಅಭ್ಯಾಸನೂ ಇಲ್ಲ. ಯಾಕೆಂದರೆ ಅದು ನ್ಯಾಯಬದ್ಧವಾಗಿರ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗುತ್ತೆ ಅಂಥೇಳಿ ವಿಶ್ವಾಸ ಇಟ್ಕೊಳ್ಳಿ.
ಲಿಖಿತ ರೂಪದ ಅಭಿಪ್ರಾಯ ಕೂಡ ಕೇಳಲಾಗಿದೆ ಸರ್.
ನಾನು ಜಾಸ್ತಿ ಏನು ಇದ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರು ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ನಮಗೇನು ಫ್ರೀಡಮ್ ಕೊಟ್ಟಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ, ಅದನ್ನು ನಾವು ಯಾವುದೇ ಸಂದರ್ಭ ಅಲ್ಲ ನಾ ಹಾಂ
ಕುಮಾರಸ್ವಾಮಿ ಅವರೊಂದು ಗಂಭೀರ ಆರೋಪ ಮಾಡಿದ್ದಾರೆ, 2A ನಲ್ಲಿ ಇರುವಂತವ್ರನ್ನ CET ಯಾರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ?
ನೋಡಿ, ಸರ್ಕಾರ ಕುಮಾರಸ್ವಾಮಿ ಅವ್ರದ್ದಲ್ಲ, ಸರ್ಕಾರ ನಮ್ಮದು. ಸರ್ಕಾರ ಜನರಿಂದ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು. ಎಲ್ಲದನ್ನೂ ಹೇಳ್ಕೊಂಡು ಕೂತ್ಕೊಂಡ್ರೆ ನಾನೇ ಹೇಳ್ಬೋದು, ಅವರೇ ಮುಖ್ಯಮಂತ್ರಿಗಳಿದ್ರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ರು, ಅವ್ರ ಆಫೀಸರ್ಸ್ ಸೈನು ಮಾಡಿದ್ದಾರೆ, ಕೆಲವರು ಸೈನು ಮಾಡಿಲ್ಲ. ಈ ಥರದ್ದೆಲ್ಲ ನಾನು ಚರ್ಚೆಗೆ ಹೋದರೆ ನನಗೆ ಮಾಡೋಕ್ಕೆ ಕೆಲಸ ಇದ್ದಾವೆ. ಈಗ ಏನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಚಿಂತನೆಯನ್ನು ಮಾನ್ಯ ಸಿದ್ದರಾಮಯ್ಯವರು ಶುರು ಮಾಡಿದರು, ಅದು ಆಗಬೇಕು ಅನ್ನೋದು ನನ್ನ ಆಸೆ. ಪ್ಲಸ್ ಅದು ನ್ಯಾಯಬದ್ಧವಾಗಿ ಆಗಬೇಕು, ಬೇರೆಯವರಿಗೆ ತೊಂದರೆ ಆಗಬಾರ್ದು, ಎಲ್ಲರಿಗೂ ಸಮಾನತೆ ಕೊಡ್ತಕ್ಕಂಥ ವ್ಯವಸ್ಥೆ ಅನುಕೂಲ ಇದೆ, ಯಾರು ಏನು ಗಾಬರಿ ಆಗೋದು ಬೇಡ. ಆಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ನಮ್ಮ ಸಮೂಹದ ನಂಬರ್ಸ್ನ ನಾವು ನಾವು ಅನ್ಕೊಂಡ್ಬಿಟ್ಟಿದ್ವಿ, ಅದು ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಮಾಡಿರೋದ್ರಿಂದ ನಾನು ಮಾಧ್ಯಮದವ್ರಿಗೆ ನಾನು ಮನವಿ ಮಾಡೋದೇನು ಅಂದರೆ, ಇದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಕನ್ಸರ್ನ್ ಆಫೀಸರ್ ಶಿವರಾಜ್ ತಂಗಡಗಿಯವರು ಇಲ್ಲಾಂದ್ರೆ ಆಫೀಸರ್ಸ್ ಹತ್ರ ನೀವು ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೇದು. ನಾವು ಎಷ್ಟಿದೆ ನಂಬರ್ ಅನ್ನೋದ್ರ ಬದಲು ಅದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನೀವು ಚರ್ಚೆ ಮಾಡಿದರೆ ಮೋಸ್ಟ್ಲಿ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಮಾಹಿತಿನೂ ಕೂಡ ಹೋಗ್ತದೆ. ಬರೀ ಸರ್ಕಾರ ಭಾಷಣ ಮಾಡಿ ನಾವು ಮಾಹಿತಿ ಕೊಟ್ಟರೆ ನಿಮ್ಮ ಮೂಲಕನೇ ಜನರಿಗೆ ಹೋಗ್ಬೇಕಲ್ಲ. ಅದಕ್ಕೆ ನಾನು ತಮಗೆ ಮನವಿ ಮಾಡೋದೇನು ಅಂದರೆ, ಎಲ್ಲರಿಗೂ ಇದು ಸರಿ ಆಗಬೇಕಂದ್ರೆ ಸುಮ್ಮನೆ ಅವ್ರು ಹೇಳಿದರು, ನಾನು ಹೇಳಿದೆ, ಇನ್ನೊಬ್ರು ಹೇಳಿದರು, ನಮ್ಮ ಮಿನಿಸ್ಟ್ರೇಸೆ ನಮ್ಮ ಕೊಲೀಗ್ಸೇ ಏನೋ ಹೇಳಿದರು, ಅದ್ರ ಬದಲು ಇದನ್ನು ಯಾವ ರೀತಿ ಮಾಡಿದ್ದಾರೆ, ಇದು ನ್ಯಾಯಬದ್ಧವಾಗಿದೆಯಾ, ಸರಿ ಇದೆಯಾ, ಅದ್ರ ಬಗ್ಗೆ ಚರ್ಚೆ ಮಾಡಿದರೆ ಒಳ್ಳೆಯದು. ನಮಗೂ ಕೂಡ ಸಾರ್ವಜನಿಕರ ಏನು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅದ್ರ ಮೇಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಬೇಕೇ ಹೊರತು, ನಾವು ಗೌರ್ಮೆಂಟಲ್ಲಿದ್ದಾಗ ಸಮಾಜದಿಂದ ಇಲ್ಲ ಸಮೂಹದಿಂದ ಆದ್ರೂ ಕೂಡ ಒಳಗಡೆ ಹೋದಾಗ ಕ್ಯಾಬಿನೆಟ್ಟಿಗೆ ಒಂದೇ ಸರ್ಕಾರ, ಅದು ಅಲ್ಲಿ ಡಬಲ್ ಬರೋದಿಲ್ಲ. ಚಿಂತನೆಗಳು ವಿಭಿನ್ನವಾಗಿರ್ಬೋದು, ಹೊರಗಡೆ ಬರಬೇಕಾದ್ರೆ ಉತ್ತರ ಒಂದೇ ಥರ ಇರಬೇಕು ಅನ್ನೋದು ನನ್ನ ಆಸೆ. ಇದನ್ನು ತುಂಬ ಕನ್ಫ್ಯೂಷನ್ ಮಾಡೋದ್ ಬದಲು ನ್ಯಾಯಬದ್ಧವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿ ಆಗಿದೆ ಅಂದರೆ ಇದನ್ನು ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅದಕ್ಕೆ ಸಾರ್ವಜನಿಕರು ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಮೂಲಕ ತಗೊಂಡ್ರೆ ಚೆನ್ನಾಗಿರ್ತದೆ. ಅದನ್ನು ಕೂಡ ಆ ಮಾಹಿತಿಯನ್ನು ವೆಬ್ಸೈಟಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಕ್ತಾರೆ. ನಿನ್ನೆ ಅದು ಚರ್ಚೆ ಆಯಿತು. ಆ ಮಾಹಿತಿಯ ಕೊರತೆ ಮೇಲೆ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ದಾರೆ ಅಂತಲೂ ಚರ್ಚೆ ಬಂತು. ಈ ಹೇಳಿಕೆಗಳನ್ನು ಸ್ವಾಭಾವಿಕವಾಗಿ ನಿಮ್ಮ ಮೂಲಕ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನಾವಿರಬೇಕು ಅಂತ ಹೇಳಲ್ಲ, ಅದು ಸರಿ ಇದೆಯಾ ಅಂತ ಹೇಳಿ ನೋಡ್ಬೇಕಾಗುತ್ತೆ.